ಪದವೀಧರ ಕ್ಷೇತ್ರದಲ್ಲಿ ಎಲೆಕ್ಷನ್ ನಡೀತಾ ಇದೆ, ತಾವು ಕೂಡ.
ಪದವೀಧರ ಕ್ಷೇತ್ರದಿಂದ ನಮ್ಮ ಹಾಲಿ ವಿಧಾನ ಪರಿಷತ್ತಿನ ಸದಸ್ಯರು, ರಾಜಕೀಯದಲ್ಲೂ ಮತ್ತು ಸಮಾಜದಲ್ಲೂ ಕೂಡ ಭಾಳ ಹಿರಿಯ ರಾಜಕಾರಣಿ ಆ ದೇವೇಗೌಡರು ಅವರು ಮತ್ತೊಮ್ಮೆ ಸೇವೆಯ ಅಪೇಕ್ಷಿತರಾಗಿ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಇಡೀ ನಮ್ಮ 36 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬೆಂಗಳೂರು ಪದವೀಧರ ಕ್ಷೇತ್ರದಲ್ಲಿ JDS ಮತ್ತು BJP ಎರಡೂ ಸಮ್ಮಿಶ್ರ ಅಭ್ಯರ್ಥಿಯಾಗಿದ್ದಾರೆ. ಈ ಸರಿ ಗೆಲುವು ಮತ್ತೊಮ್ಮೆ ಆ ದೇವೇಗೌಡರಿಗೆ ಸಿಗುತ್ತೆ ಅನ್ನುವಂಥದ್ದು ಅಚಲವಾದಂಥ ನಂಬಿಕೆ ನಮ್ಮ ಮೇಲಿದೆ, ನಮಗಿದೆ.
ಹೇಗಿದೆ ಸರ್ ಬೆಳಗ್ಗೆಯಿಂದ ಮತದಾನ ಹೇಗೆ ನಡೀತಾ ಇದೆ?
ಬೆಳಗ್ಗೆ 8 ಗಂಟೆಗೆ ಮತದಾನ ಪ್ರಾರಂಭ ಆಯಿತು. 8 ಗಂಟೆಯಿಂದನೂ ಕೂಡ ಮತದಾರರು ಭಾಳ ಖುಷಿಯಾಗಿ ಲವಲವಿಕೆಯಿಂದ ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ಗೋಪಾಲಣ್ಣವರ ನೇತೃತ್ವದಲ್ಲಿ ನಾವು ಈಗ ಅಭಿವೃದ್ಧಿ ಕಾಮಗಾರಿ ಆಗಿದೆ, ನಾವೆಲ್ಲರೂ ಕೂಡ ಆ ದೇವೇಗೌಡರಿಗೆ ವೋಟ್ ಮಾಡ್ತೀವಿ ಅನ್ನೋ ಅಭಿಪ್ರಾಯ ಮತದಾರರಲ್ಲಿ ಮೂಡಿ ಬರ್ತಾ ಇದೆ.
76ರಿಂದನೂ.